Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಬೇಬಿ ವೈಪ್ಸ್ನ ನಾವು ಮಗುಗೆ ಹೇಗೆ ಬಳಸೋದು ಮತ್ತು ಅದರ ಉಪಯೋಗ ಏನು ಅಂತ ತಿಳ್ಕೊಳೋಣ ಬನ್ನಿ. ನಾನು ಅಪೋಲೋ ಲೈಫ್ ಬೇಬಿ ವೈಪ್ಸ್ನ ಬಳಸ್ತಾ ಇದ್ದೀನಿ. ಈ ಥರ ಕ್ಯಾಪ್ ಓಪನ್ ಮಾಡ್ಕೋಬೇಕು. ನಂತರ ನೋಡಿ, ಈ ಥರ ಕವರ್ ರಿಮೂವ್ ಮಾಡಬೇಕು. ಇದರೊಳಗಡೆ ವೈಪ್ಸ್ ಇರುತ್ತೆ ನೋಡಿ. ಈಗ ನಾನು ಒಂದು ವೈಪ್ಸ್ ತೊಗೊತಾ ಇದ್ದೀನಿ. ಇದು ಡಬಲ್ ಮಾಯ್ಶ್ಚರೈಸಿಂಗ್ ವೈಪ್ಸ್ ಫ್ರೆಂಡ್ಸ್. ಹೀಗೆ ಒಂದು ತಗೋಬೇಕು. ಇದು ತಗೊಂಡು ಮಗುಗೆ ಹೇಗೆ ಬಳಸೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಂತರ ಕ್ಯಾಪ್ನ ಮುಚ್ಚಬೇಕು. ಕ್ಯಾಪ್ ಮುಚ್ಚಿಲ್ಲ ಅಂದರೆ ವೈಪ್ಸ್ ನೀರಿನ ಅಂಶ ಎಲ್ಲ ಹೋಗಿ ಡ್ರೈ ಆಗುತ್ತೆ ಫ್ರೆಂಡ್ಸ್. ಅದಕ್ಕೆ ನಾವು ಕ್ಯಾಪ್ ಮುಚ್ಚಬೇಕು. ನೋಡಿ, ಮಗುಗೆ ಹೇಗೆ ಬಳಸೋದಂತ ನೋಡೋಣ ಬನ್ನಿ. ಮಗುಗೆ ಹುಷಾರಿಲ್ದಾಗ ನಾವು ಸ್ನಾನ ಮಾಡಿಸೋಕ್ಕೆ ಆಗಲ್ಲಲ್ಲ, ಅಂಥ ಟೈಮಲ್ಲಿ ಈ ಬೇಬಿ ವೈಪ್ಸ್ನ ಬಳಸ್ಬೋದು. ಈ ಬೇಬಿ ವೈಪ್ಸಿಂದಲೇ ಮಗುಗೆಲ್ಲ ಮೈಯೆಲ್ಲ ಒರೆಸ್ಬೋದು. ಸ್ನಾನ ಮಾಡಿಸ್ದಾಗೆ ಇರುತ್ತೆ. ಫೇಸು, ಹ್ಯಾಂಡ್ಸ್, ಲೆಗ್ಸ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಹಾಗೆ ಮಗು ಮೋಷನ್ ಮಾಡಿದಾಗ, ಡೈಪರ್ ಏರಿಯಾ ಚೇಂಜ್ ಮಾಡಿದಾಗ ಕೂಡ ನಾವು ಅಲ್ಲಿ ಇದರಿಂದ ಕ್ಲೀನ್ ಮಾಡ್ಕೋಬೇಕು. ಪ್ರತಿ ಸರಿ ಹೋಗಿ ನೀರಲ್ಲಿ ನಾವು ವಾಶ್ ಮಾಡೋಕ್ಕಾಗಲ್ಲ ಅಂದಮೇಲೆ ಅಂಥ ಟೈಮಲ್ಲಿ ನಾವು ಈ ವೈಪ್ಸ್ನ ಬಳಸ್ಬೋದು. ಹಾಗೆ ಮತ್ತು ಜರ್ನಿ ಟೈಮಲ್ಲಿ ಕೂಡ ಮೋಷನು ಹಾಗೆ ಯೂರಿನ್ ಪಾಸ್ ಮಾಡಿದಾಗ ಕೂಡ ನಾವು ಈ ವೈಪ್ಸಿಂದ ಕ್ಲೀನ್ ಮಾಡ್ಕೋಬೋದು. ನನಗೆ ತುಂಬ ಯೂಸ್ ಆಗಿದೆ ಈ ಬೇಬಿ ವೈಪ್ಸು. ಇದು ನಾನು ಅಪೋಲೋದಲ್ಲಿ ತೊಗೊಂಡಿದ್ದೀನಿ. ಬೈ ಒನ್ ಗೆಟ್ ಒನ್ ಫ್ರೀಯಲ್ಲಿ ಬಂದಿದೆ. ಇದು ಪ್ರೈಸ್ ಬಂದ್ಬಿಟ್ಟು ಒನ್ ನೈಂಟಿ ನೈನ್ ರುಪೀಸು. ನನ್ನ ಮಗು ಹುಟ್ಟಿದಾಗಿಂದ ಇದೇ ಬಳಸ್ತಾ ಇದ್ದೀನಿ. ಯಾಕಂದರೆ ನಾವು ಮನೆಯಲ್ಲಿ ದೊಡ್ಡವರಿಲ್ದಾಗ, ಒಬ್ಬರೇ ಇದ್ದಾಗ ಕೂಡ ಚೆನ್ನಾಗಿ ಯೂಸ್ ಆಗುತ್ತೆ ಇದು. ನೋಡಿ, ನೋ ಆಲ್ಕೋಹಾಲ್ ಇದೆ, ಎಕ್ಸ್ಟ್ರಾ ತಿಕ್, ಹಾಗೆ ಡಬಲ್ ಮಾಯ್ಶ್ಚರೈಸಿಂಗ್. ಮತ್ತು ಇದರಲ್ಲಿ ಬೇಬಿ ವೈಪ್ಸ್ ಬಂದು ಅರವತ್ತು ಬೇಬಿ ವೈಪ್ಸ್ ಇರ್ತವೆ. ಈ ಬೇಬಿ ವೈಪ್ಸಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಇರಲ್ಲ, ಮಗುವಿಗೆ ಆರಾಮಾಗಿ ಬಳಸ್ಬೋದು. ಮತ್ತು ಈ ಬೇಬಿ ವೈಪ್ಸಲ್ಲಿ ವಿಟಮಿನ್ ಇ ಮತ್ತು aloe vera based baby wipes ಆಗಿವೆ. ನೋಡಿದ್ರಲ್ಲ ಫ್ರೆಂಡ್ಸ್, ಬೇಬಿ ವೈಪ್ಸ್ನ ಹೇಗೆ ಬಳಸೋದು ಮತ್ತು ಅದರ ಉಪಯೋಗ ಏನು ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Bye friends.